ನಮಸ್ಕಾರ ಎಲ್ಲ ರೈತ ಬಾಂಧವರಿಗೆ. ಇವತ್ತು ಮೈಸೂರು ಜಿಲ್ಲೆ ನಂಜನಗೂಡು ತಾಲೂಕು ದೇವರಮ್ಮನಲ್ಲಿದ್ದೀವಿ. ಇವತ್ತು ಒಬ್ಬ ವಿಶೇಷವಾದಂತಹ ವ್ಯಕ್ತಿ ಜೊತೆಗಿದ್ದೀವಿ. ರಾಜ್ಯ ರೈತ ಒಕ್ಕೂಟ ಸಂಘ ಕಡೆಯಿಂದ ಕಾಯಕ ಶ್ರೇಷ್ಠ ಪುರಸ್ಕಾರ ವಿಜೇತರಾದಂತಹ ಯುವ ರೈತರಾದಂತಹ ದೇವರಮ್ಮನಹಳ್ಳಿ ಕುಮಾರ್ ಅವರ ಜಮೀನಲ್ಲಿದ್ದೀವಿ. ನಮಸ್ಕಾರ ಕುಮಾರ್ ಅವರೇ.
ನಮಸ್ತೆ ಸರ್.
ಈಗ ನೀವೇನು ಕಬ್ಬಿನ ಪಕ್ಕ ಏನು ಟೊಮೊಟೊ ಹಾಕಿದ್ದೀರಾ, ಎಷ್ಟು ದಿನ ಆಗಿದೆ ಇದು?
ಸರ್ ಇದು 35 ದಿನ ಆಗಿದೆ. 2000 ಗಿಡಗಳಿದೆ ಸರ್.
ಯಾವ ದಿನಾಂಕದ ನಾಟಿ ಮಾಡಿರೋದು?
ನಾವು ಸರ್ ಇದು
ಲಾಸ್ಟ್ ಮಂತು 37 ದಿನ ಆಗಿದೆ.
ಹ್ಞೂ ಸರ್, ಹ್ಞೂ 35 ದಿನ ಆಗಿದೆ ಸರ್.
35 ದಿನ ಆಗಿದೆ. ಈಗ Green Planet Technology ಏನೇನು ಭೂಮಿ ಉಪಚಾರ ಮಾಡಿದ್ದೀರಾ ಇದಕ್ಕೆ?
ಸರ್ ಸ್ಟಾರ್ಟಿಂಗು ನಾವು ಫ್ರೋಮು ಮತ್ತು ಭೂಮಿ ಪವರ್ನ ಬೇಸಿಗೆ ಇರೋದ್ರಿಂದ ಇದಕ್ಕೆ ಸಾಲು ಮುರಿ ಮಾಡಿಬಿಟ್ಟು ಸರ್, ಅದಕ್ಕೆ ಭೂಮಿಗೆ ಬಿಟ್ಬಿಟ್ಟು ಅದಕ್ಕೆ ನಾವು ಪೈರ್ನ ನಾಟಿ ಮಾಡಿದೆ. ಪ್ರೀಮಿಯಮ್ನ ನಾನು ಟ್ರಂಚಿಂಗ್ ಕೊಟ್ಟೆ, ಪ್ರೀಮಿಯಂ ಮತ್ತು ನೈಟ್ರೋಕಿಂಗ್ನ ಟ್ರಂಚಿಂಗ್ ಕೊಟ್ಟೆ. 2000 ಪೈರು 39 ಡಿಗ್ರಿ ಸೆಲ್ಸಿಯಸ್ ಬಿಸಿಲಿನ ತಾಪಮಾನದಲ್ಲಿ 2000 ಪೈರು ಸುಧಾ ಸಾಯ್ನಿಲ್ಲ, ಬದುಕೊಳ್ತು. ಏನಕ್ಕೆ ಅಂದರೆ ಹ್ಞೂ ಸರ್, ತುಂಬ ಹೌದು, ತುಂಬ ಕಲ್ಭೂಮಿ ಇದು.
ಅಂದರೆ ಸ್ವಲ್ಪ ಮರಳು ಮಣ್ಣು ಇದೆ, ಆದರೂ ಕೂಡ ಗಿಡ ಸ್ಟ್ಯಾಂಡ್ ಆಗಿದೆ.
2000 ಪೈರು ಸುಧಾ ಆರೋಗ್ಯವಾಗಿ ಚೆನ್ನಾಗಿದೆ ಸರ್. ಫಸ್ಟ್ನೇದು 39 ಡಿಗ್ರಿ ಸೆಲ್ಸಿಯಸ್ ಬಿಸಿಲಲ್ಲಿ ಅವತ್ತಿನಿಂದಲೇ ಪೈರು ಉಳಿಸ್ಕೊಳ್ಳೋದೇ ಕಷ್ಟ ಆಯಿತು. ಅಂಥದ್ರಲ್ಲಿ ನಾವು ನೈಟ್ರೋಕಿಂಗು ಮತ್ತು ಪ್ರೀಮಿಯಂನ ಟ್ರಂಚಿಂಗ್ ಕೊಟ್ಟು ನಾಟಿ ಮಾಡಿರೋದ್ರಿಂದ ಎಲ್ಲ ಪೈರುಗಳು ಸೇವ್ ಆಯಿತು ಸರ್ ನನಗೆ.
ಅದ್ರ ಜೊತೆಗೆ ಗೊಬ್ಬರ ಕೊಟ್ಟಿದ್ದೀರಿ ಇದಕ್ಕೆ?
ಹ್ಞೂ ಸರ್, ಫ್ರೋಮು, ಪೊಟಾಸು, ಜಿಂಕ್ ಸಲ್ಫೈಡು ಮತ್ತು ಭೂಮಿ ಪವರು ಗೊಬ್ಬರ ಕೊಟ್ಟಿದ್ದೀವಿ.
ಭೂಮಿ ಪವರ್
ನೈಟ್ರೋಕಿಂಗ್ ಗ್ರೋ ಬ್ಲೂಮ್ನ ಸ್ಪ್ರೇ ಮಾಡ್ತಾಯಿದ್ದೀನಿ ಸರ್. ಒಂದ್ಸಲಿ ವೈರಸಲು ಆಗ್ರೋಮೆಟ್ನ ಸುಮ್ಮನೆ ನಾನು ಹೌದು ಸರ್, ಸುಮ್ಮನೆ ಮಾಡಿದ್ದೀವಿ ಸರ್.
ವೈಟ್ಸು ವೈರಸ್ ಎಲ್ಲ ಮಾಡಿದ್ದೀರಾ. ಯಾವ ತಳಿ ಇದು?
ಸರ್ ಇದು ಮದನ್ ತಳಿ
ಗಿಡ ಎಲ್ಲಿಂದ ತಂದಿದ್ದು?
ಸರ್. ಇದು ಮುದ್ದಳ್ಳಿ ಕುಮಾರ್ ಅಂತ ನರ್ಸರಿ, ಅವರಿಂದ ತಗೊಂಡು ಬಂದಿದ್ದು ಸರ್.
ಓಕೆ. ಈಗ ಕಳೆದ ನೀವು ಆಲ್ರೆಡಿ ತುಂಬ ವಿಡಿಯೋಗಳಲ್ಲಿ ನೋಡಿದರೆ ರೈತರು ಈಗ ಕಬ್ಬು ಕೂಡ ತುಂಬ ಅತ್ಯುತ್ತಮವಾಗಿ ಇಳುವರಿ ತೆಗೆದಿದ್ರಿ. ಜೊತೆ ಬಾಳೆನೂ ಕೂಡ ಈಗ ಆಲ್ರೆಡಿ ಮಾಡಿದ್ದೀರಾ, ಬಾಳೆನೂ ಕೊನೆ ಬಂದಿದೆ.
ಹೌದು ಸರ್.
ಈಗ ತರಕಾರಿನೂ ಕೂಡ ಟೊಮೊಟೊನೂ ಕೂಡ ನಾಟಿ ಮಾಡಿದ್ದೀರಾ. ಈಗ ಏನು ರೇಟ್ ಇದೆ ಟೊಮೊಟೊ ಮಾರ್ಕೆಟಲ್ಲಿ?
ಟೊಮೊಟೊ ಇವತ್ತಿನ ಮಾರ್ಕೆಟ್ ರೇಟ್ 35 ರೂಪಾಯಿ ಇದೆ sir, KG per KG.
Tomato ಕಡಿಮೆ ಇದೆ ಮಾಲೀಗ.
ಹೌದು, ಮಾಲ್ ಕಮ್ಮಿ ಇದೆ.
ಕಾರಣ ಏನಂದ್ರೆ ಮಾರ್ಚ್ ಏಪ್ರಿಲಲ್ಲಿ ಗಿಡ ಸ್ಟ್ಯಾಂಡ್ ಆಗಿಲ್ಲ, ರೈತರು ಸಾಕಷ್ಟು ಬೆಳೆಯೋಕ್ಕಾಗಿಲ್ಲ, ಮತ್ತೆ ಗಿಡ ನಿರ್ವಹಣೆ ಮಾಡೋಕ್ಕಾಗಿಲ್ಲ.
ಹೌದು ಸರ್, ಹೌದು ಸರ್. ಫೆಬ್ರವರಿಯಿಂದ ಸುಮಾರು ಮೇ ತಿಂಗಳವರೆಗೂ ನಾಟಿಲಿ ನಮ್ಮ ರೈತರು ತುಂಬ ಸೋತಿದ್ದಾರೆ. ಏನಕ್ಕೆ ಅಂದರೆ ಬಿಸಿಲಿನ ತಾಪಮಾನ ಈ ವರ್ಷ 39 ಡಿಗ್ರಿವರೆಗೂ ಆಗಿರೋದ್ರಿಂದ ಅವನು 5000 ಗಿಡ ಹಾಕಿದ್ರೆ 2000 ಗಿಡ ಬದುಕೋದೇ ಕಷ್ಟ, 3000 ಪೈರು ಸತ್ತೋಗಿದೆ. ಈ ಥರ ಎಲ್ಲ ರೈತನಿಗಾಗಿದೆ. ಅಂದರೆ
ಈಗೇನು ಕಳೆದ 2016-17 ಹಂತದಿಂದ ಈ ಒಂದು ಟೆಕ್ನಾಲಜಿಯನ್ನು ಉತ್ಪನ್ನ ಬಳಕೆ ಮಾಡ್ಕೊ ಬರ್ತಾ ಇದ್ದೀರಾ. ಸೊ ಈ ಭಾಗದ ರೈತರಿಗೆ ನೀವೇನು ಹೇಳಕ್ಕೆ ಇಷ್ಟಪಡ್ತೀರಾ ಈಗ?
ಸರ್? ಈಗ ಟೆಕ್ನಾಲಜಿಯ ಏನು ಉತ್ಪನ್ನಗಳಿದೆ, ಈ ಉತ್ಪನ್ನ ಬಳಸಿರೋದ್ರಿಂದ ಇವತ್ತು ನಮ್ಮ ತೋಟದಲ್ಲಿ 2000 ಪೈರ್ನ ನಾನು ನಾಟಿ ಮಾಡಿರೋದು, 2000 ಪೈರ್ನ ನಾನು ಬದುಕಿಸ್ಕೊಂಡಿದ್ದೀನಿ. ಏನಕ್ಕೆ ಅಂದರೆ ಅದು ಯಾಕೆ ಬದುಕಿದೆ ಅಂದರೆ ಈ ಕಂಪ್ನಿಯ ಉತ್ಪನ್ನಗಳಿಂದ ಮಾತ್ರ ಅದು ಬದುಕಿರೋದು, ಬಿಸಿಲಿನ ತಾಪಮಾನ ಜಾಸ್ತಿ ಇದ್ರು. ಅದೇ ಈಗ ನಾವು ರಾಸಾಯನಿಕ ಬಳಸಿ ಏನಾರ ಮಾಡಿದ್ರೆ ನಮ್ಮ ತೋಟದಲ್ಲಿ 2000 ಪೈರಲ್ಲಿ 500 ಪೈರು ಬದುಕ್ತಿರ್ಲಿಲ್ಲ ಸರ್.
ಓಕೆ, ಈಗ ರೈತರು ಆದಷ್ಟು ರಸಗೊಬ್ಬರ ಮತ್ತು ವಿಷನ ಕಡಿಮೆ ಮಾಡಿಕೊಂಡು ಈ ಟೆಕ್ನಾಲಜಿಲಿ ಬಳಕೆ ಮಾಡೋ ರೀತಿ ತುಂಬ ರೈತರು ಏನಾದ್ರು ನಿಮಗೆ ಕರೆ ಮಾಡೋರು ಅವರಿಗೆ ಸಪೋರ್ಟ್ ಮಾಡ್ಬೋದಾ ನೀವು?
ಖಂಡಿತ ಸರ್, ಮಾಹಿತಿನೂ ಕೊಡ್ತೇವೆ, ಜೊತೆಗೆ ಉತ್ಪನ್ನಗಳನ್ನು ಸುಧಾ ನಾವು ಅವ್ರಿಗೆ ಕೊಡ್ತೇವೆ. ಅವರ ತೋಟನೂ ನಾವೇ ನೋಡಿಕೊಂಡು ಕ್ಲೀನಾಗಿ ಇದೇ ಥರ ಬೆಳೆ ಅವರ ತೋಟದಲ್ಲೂ ಬರೋ ರೀತಿ ನಮ್ಮ.
ಇವಾಗ ತುಂಬ ರೈತರು ಈಗ ತುಂಬ ವಿಡಿಯೋ ನೋಡಿ ಕಾಲ್ ಮಾಡ್ತಾ ಇರ್ತಾರೆ. ನಿಮ್ಮ Mobile number
ಹೌದು ಸರ್. 7406926624, 7406926624.
ಮತ್ತೊಮ್ಮೆ? ಓಕೆ, ಈಗ ಸಾಧ್ಯವಾಗಿ ಈಗ ನಾನು ಕೂಡ ಕಳೆದ 2012-13 ಕೂಡ ಹೂಕೋಸು ಮತ್ತು ಎಲೆಕೋಸು ಏನು ಗೋಬಿ ಎಲೆ ಹಾಕ್ತಾರೆ ನಾನು ಕೂಡ ತಿನ್ನೋದಿಲ್ಲ.
ಹ್ಞೂ ಹ್ಞೂ
ಯಾಕೆಂದರೆ ಅದು ಒಂದು ಸತಿ ಕೀಟ ನಿರ್ವಹಣೆಗೆ 8 ರಿಂದ 10 ಸತಿ ಕೆಮಿಕಲ್ನ ಸ್ಪ್ರೇ ಹೊಡಿತಾರೆ ವಿಷ.
ಹೌದು ಸರ್, ಹೌದು ಸರ್.
ಸೊ ಡೈರೆಕ್ಟ್ ಇಂಡೈರೆಕ್ಟ್ಲಿ ನಮ್ಮ ದೇಹಕ್ಕೆ ಸೇರುತ್ತೆ. ಅಂದರೆ ಈಗ ಮಾರ್ಕೆಟಲ್ಲಿ ಏನಾಗಿದೆ ಅಂತಂದರೆ ಒಡೆದಟ್ಟಿಗೆ ಹುಳ ಸತ್ತೋಗ್ಬೇಕು, ಇಲ್ಲಿ ಒಡೆದಟ್ಟಿಗೆ ಗಿಡ ನಾಳೆಗೆ ಬೆಳಗ್ಗೆ ಚೇಂಜ್ ಆಗಬೇಕು ಅನ್ನೋದು ಮೈಂಡ್ ಸೆಟ್ಟು ಕೂಡ ಎಲ್ಲೋ ಒಂದು ಕಡೆ ಇದೆ ಕೆಲವು ರೈತರುಗಳಿಗೆ. ಅಂದರೆ ಕೀಟ ನಿರ್ವಹಣೆ ಆಗಲಿ ಫಂಗಸ್ ಆಗಲಿ. ಬಟ್ ಅಲ್ಟಿಮೇಟ್ಲಿ ನಮ್ಮ ಕಡೆಯಿಂದ ಹೇಳಕ್ಕೆ ಏನು ಇಷ್ಟಪಡ್ತೀನಿ, ಮಣ್ಣಿನ ಶ್ರೀಮಂತ ಮಾಡಿಲ್ಲ ಅಂತಂದರೆ, ಮಣ್ಣನ್ನು ಆರೋಗ್ಯನೇ ಪಡಿಸಿಲ್ಲ ಅಂತಂದರೆ ನಾವೇನು ಮೇಲ್ಗಡೆ ಮೇಕಪ್ ಮಾಡೋಕ್ಕೆ ಚಾನ್ಸೇ ಇಲ್ಲ.
ಆಗಲ್ಲ. ಹೌದು ಸರ್.
ಸೊ ಹಾಗಾಗಿ ನೀವೀಗ ಕೊನೆಯದಾಗಿ ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ? ತರಕಾರಿ, ಬಹುವಾರ್ಷಿಕ ಬೆಳೆ, ಅಲ್ಪಾವಧಿ ಬೆಳೆಯವರಿಗೆ.
ಸರ್, ನಾವು ಜಾಸ್ತಿ ಈಗ ಬೆಳೆಗಳಲ್ಲಿ ನಾವು ಮಣ್ಣಿನ ಫಲವತ್ತತೆಗೆ ತುಂಬ ಒತ್ತು ಕೊಡ್ತೇನೆ ಸರ್. ಅದರಿಂದ ಇವತ್ತು ತೋಟದಲ್ಲಿ ಹೇಳ್ಬೇಕಂದ್ರೆ ಬೆಳೆ ಮಾತಾಡ್ತಾ ಇದೆ, ಪೈರು ಬದುಕಿಸ್ಕೊಂಡಿರೋದೇ ಹೆಚ್ಚು. ಯಾಕೆಂದರೆ ಈ ವರ್ಷದ ಬಿಸಿಲಿನ ತಾಪಮಾನ ಎಷ್ಟಿತ್ತು ಅಂತ ಎಲ್ಲ ರೈತರಿಗೂ ಗೊತ್ತು. ಯಾಕೆಂದರೆ ಪೈರು ಉಳಿಸ್ಕೊಳ್ಳೋದ್ರಲ್ಲೇ ತುಂಬ ಕಷ್ಟ ಬಿದ್ದುಬಿಟ್ಟಿದ್ದಾರೆ ರೈತರು.
ಈಗ
ಅದಕ್ಕೋಸ್ಕರ ಆದಷ್ಟು ರಾಸಾಯನಿಕನ ಕಮ್ಮಿ ಮಾಡ್ಕೊಂಡು ಜೈವಿಕ ತಂತ್ರಜ್ಞಾನದ ಔಷಧಿಗಳನ್ನ ಬಳಸಿ ಅಂತ ಹೇಳಕ್ ಇಷ್ಟಪಡ್ತೀನಿ ಸರ್.
ಈ ಭಾಗದಲ್ಲಿ ತುಂಬ ರೈತ ಜನ ಸಂಘಟನೆಗಳನ್ನು ಗುರುತಿಸಿದ್ದಾರೆ. ಈಗ ಚಾಮರಾಜನಗರ ಮತ್ತು ಮೈಸೂರು ವಿಭಾಗದಲ್ಲಿ ನೀವು ರಾಜ್ಯ ರೈತ ಸಂಘ
ಹೌದು ಸರ್. ರೈತ ಒಕ್ಕೂಟಗಳ ಸಂಘದಿಂದ ನಮಗೆ ಕಾಯಕ ಶ್ರೇಷ್ಠ ಪುರಸ್ಕಾರ ಪ್ರಶಸ್ತಿ ಮತ್ತು Green Planet ಬಯೋ ಪ್ರಾಡಕ್ಟ್ ಕಂಪ್ನಿಯ ಕಮಲ್ ಸಿಂಗ್ ಸರಿಂದ ಒಂದ್ಸಲಿ ಅತ್ಯುತ್ತಮ ಜೈವಿಕ ತಂತ್ರಜ್ಞಾನದ ಕಬ್ಬು ಬೆಳೆಗಾರ ಪ್ರಶಸ್ತಿಯನ್ನು ಪಡ್ಕೊಂಡಿದ್ದೀವಿ ಸರ್.
ಬೆಳೆಗಾರ ಜೊತೆಗೆ ನೀವು ಈಗ ಸಂಘದಲ್ಲಿ ಏನೋ ಉಪಾಧ್ಯಕ್ಷರಾಗಿ ಕೆಲಸ ಮಾಡ್ತಾ ಇದ್ದೀರಾ?
ಅದೇ ಕರ್ನಾಟಕ ರಾಜ್ಯ ರೈತ ಸಂಘಗಳ ಒಕ್ಕೂಟದಲ್ಲಿ ದೇವರಮನಹಳ್ಳಿ ಘಟಕದಲ್ಲಿ ಪ್ರಧಾನ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀವಿ ಸರ್. ಯಾಕೆಂದರೆ ನಮ್ಮ ರೈತರ ಸಮಸ್ಯೆಗಳನ್ನು ಸುಧಾ ನಮ್ಮ ಸಂಘಟನೆಯ ಮುಖಾಂತರ ಅವ್ರ ಸಮಸ್ಯೆಗಳನ್ನ ಬಗೆಹರಿಸಿ ಅದರಲ್ಲೂ ಸುಧಾ ಅವ್ರಿಗೊಂದು ಉತ್ತಮವಾದಂಥ ಭವಿಷ್ಯ ಸಿಗಬೇಕು, ಆ ರೀತಿ ಆ ಹೋರಾಟದಲ್ಲೂ ನಾವಿದ್ದೀವಿ ಸರ್.
ಆಯಿತು, ಒಳ್ಳೇದಾಗಲಿ. ಈಗ ನಮ್ಮ ಭಾರತ ದೇಶ ಕೃಷಿ ಆಧಾರಿತ ರಾಷ್ಟ್ರ ಆಗಿರೋದ್ರಿಂದ ಸೊ ನಾವು ಎಷ್ಟೇ ಟೆಕ್ನಾಲಜಿ ಏನೇ ತಂತ್ರಜ್ಞಾನ ಬಂದರೂ ಕೂಡ ತಿನ್ನಕ್ಕೆ ಅನ್ನನೇ ಬೇಕು. ಅನ್ನ ಭೂಮಿ ಬೆಳಿಲೇಬೇಕು. ಭೂಮಿಲಿ ಬೆಳಿಬೇಕಂದ್ರೆ ಮಣ್ಣು
ಆರೋಗ್ಯವಾಗಿರಬೇಕು, ಫಲವತ್ತತೆ ಆಗಿರಬೇಕು.
ಆರೋಗ್ಯಕರವಾಗಿರ್ಬೇಕು, ಫಲವತ್ತತೆ ಆಗಿರ್ಬೇಕು. ಸೊ ಇದರಿಂದ ರೈತ ಏಳಿಗೆ ಆಗೋಕ್ಕೆ ಸಾಧ್ಯ ಆಗತ್ತೆ.
ಸಾಧ್ಯ. ಹೌದು ಸರ್.
ಹಾಗಾಗಿ ಒಳ್ಳೇದಾಗಲಿ. ನೂರಾರು ಸಾವಿರಾರು ಜನ ರೈತರಿಗೆ ನೀವು ಮಾರ್ಗದರ್ಶಕರಲ್ಲಿ ಆದಷ್ಟು ಮಣ್ಣನ್ನು ಫಲವತ್ತತೆ ಮಾಡೋಕ್ಕೆ ರೈತರು ಗಮನ ಕೊಡಲಿ. ಈ ನಂಬರ್ಗೆ ಕರೆ ಮಾಡಿದ್ರೆ ದಯವಿಟ್ಟು ಅವ್ರಿಗೆ ಈ ಒಂದು ಟೆಕ್ನಾಲಜಿ ಬಗ್ಗೆ ಮಾಹಿತಿ ಕೊಡಿ ಮತ್ತು ಸರ್ವಿಸ್ ಕೊಡಿ. ಒಳ್ಳೇದಾಗಲಿ. ನೀವು ಲಾಭದಾಯಕ ಕೃಷಿ ಮಾಡಿ ಮತ್ತು ಒಂದು ನಾಲ್ಕು ಜನಕ್ಕೆ ನೀವು ಈ ಭಾಗದಲ್ಲಿ ಆದರ್ಶ ಆಗಲಿ ಅಂತ ನಾನು ಕೇಳ್ಕೊತೀನಿ. ನಿಮ್ಮ ಅನಿಸಿಕೆ, ನಿಮ್ಮ ಅನುಭವ ಹಂಚ್ಕೊಳೋದಕ್ಕೆ ತುಂಬ ಧನ್ಯವಾದಗಳು. Thank you Green Planet team. Thank you Kumarji.
Okay sir, thank you.